ಎಲ್ಲರಿಗೂ ನಮಸ್ಕಾರ. ಇವತ್ತು ಬಿಸಿಬೇಳೆಬಾತ್ ಮಾಡೋಣ. ಇದೊಂದೊಳ್ಳೆ ಡೈಜೆಷನ್ ಫುಡ್ಡು. ವೆಯ್ಟ್ ಲಾಸ್ ಅವ್ರಿಗಂತೂ ತುಂಬ ಉಪಯುಕ್ತ. ಶುಗರ್, BP ಇರೋರ್ಗೆ ಕೂಡ ತುಂಬ ಒಳ್ಳೆಯ ಫುಡ್, ಹೆಲ್ತಿ ಫುಡ್ ಅಂತ ಹೇಳ್ಬೋದು. ನಾನಿಲ್ಲಿ ಮುಳ್ಳಂಗಿ, ಬೀನ್ಸ್, ಕ್ಯಾರೆಟ್ ಉಪಯೋಗಿಸಿದ್ದೀನಿ. ತರಕಾರಿ ಆಪ್ಷನಲ್, ಯಾವ್ದು ಬೇಕಾದರೂ ಉಪಯೋಗಿಸ್ಬೋದು. ಒಂದು ಚಿಕ್ಕ ಸೈಜ್ ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ. 3 ಟೇಬಲ್ ಸ್ಪೂನ್ ಬಿಸಿಬೇಳೆಬಾತ್ ಪೌಡ್ರ್ ಹಾಕಿದ್ದೀನಿ. ಗಂಟು ಇಲ್ದಿರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಗಂಟು ಇಲ್ದಿರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅರ್ಧ ಕಪ್ ಅಕ್ಕಿ ಉಪಯೋಗಿಸಿದ್ದೀನಿ. ಅಕ್ಕಿ ತೊಗರಿಬೇಳೆ ಸಮ ತಗೋಬೋದು. ನಾನಿಲ್ಲಿ ಕಾಲು ಭಾಗ ತೊಗರಿಬೇಳೆ, ಅರ್ಧ ಭಾಗ ಅಕ್ಕಿ ತೊಗೊಂಡಿದ್ದೀನಿ. 2 ಟೊಮೊಟೊ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ತೊಗರಿಬೇಳೆ ಚೆನ್ನಾಗಿ ತೊಳೆದು ಕುಕ್ಕರಲ್ಲಿ 2 ಲೋಟ ನೀರು ಹಾಕಿ ಕುದಿಯೋಕ್ಕೆ ಇಟ್ಟಿದ್ದೆ. ತೊಗರಿಬೇಳೆ ಕುದೀತಾ ಇರುವಾಗ ನಾನು ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿರೋದು. ಇವೆಲ್ಲ ಕಟ್ ಮಾಡ್ಕೊಳ್ಳೋವಾಗ ತೊಗರಿಬೇಳೆ ಸ್ವಲ್ಪ ಬೆಂದ್ರೇ ಚೆನ್ನಾಗಿರೋದು. ತೊಗರಿಬೇಳೆ ಸ್ವಲ್ಪ ಬೆಂದಿದೆ. ಇವಾಗ ನಾವು ಕಟ್ ಮಾಡಿರೋ ಈರುಳ್ಳಿ, ಟೊಮೊಟೊ, ಕ್ಯಾರೆಟ್, ತರಕಾರಿ ಎಲ್ಲ ಹಾಕ್ಕೊಳ್ಳೋದು. ವೆಯ್ಟ್ ಲಾಸ್ ಮಾಡೋರು ತರಕಾರಿ, ತೊಗರಿಬೇಳೆ ಇವೆಲ್ಲ ಮುಕ್ಕಾಲು ಭಾಗ ಹಾಕ್ಕೊಂಡು ಕಾಲು ಭಾಗ ಅಕ್ಕಿ ಹಾಕಿ ಮಾಡ್ಕೋಬೋದು. ತರಕಾರಿ ಜಾಸ್ತಿ ಹಾಕಿ ಅಕ್ಕಿ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಇದು ಚೆನ್ನಾಗಿರುತ್ತೆ. ಸ್ವಲ್ಪ ಕಡಲೆ ಬೀಜ ಹಾಕಿದ್ದೀನಿ. ಅಕ್ಕಿ ಚೆನ್ನಾಗಿ ತೊಳೆದು ಹಾಕಿರೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು. ಸ್ವಲ್ಪ ಅರಿಶಿನ ಹಾಕಿ. ಇದು ಶುಗರ್, BP ಇರೋರ್ಗೆ ಕೂಡ ತುಂಬ ಒಳ್ಳೆಯ ಉಪಯೋಗ, ಒಳ್ಳೆಯ ಆಹಾರನೇ. ನಾನಿಲ್ಲಿ 3 ಲೋಟ ನೀರು ಹಾಕಿದ್ದೀನಿ. ಬೇಳೆಗೆ 2 ಲೋಟ ಹಾಕಿದ್ದೆ, ಇವಾಗ 3 ಲೋಟ ಬಿಸಿಬೇಳೆಬಾತ್ ಪೌಡ್ರ್ ಮಿಕ್ಸ್ ಮಾಡಿದ್ವಲ್ಲ ಅದೆಲ್ಲ ಹಾಕಿ ಅದು ಸಮೇತ ಸೇರಿ 3 ಲೋಟ. ನಾನು ಒಟ್ಟು 5 ಲೋಟ ನೀರು ಉಪಯೋಗಿಸಿದ್ದೀನಿ. 1:4 ಆ ಲೆಕ್ಕದಲ್ಲಿ ಹಾಕಿದ್ದೀನಿ. ಇದು ಚೆನ್ನಾಗಿ ಬೆಂದ್ರೇ ಚೆನ್ನಾಗಿರೋದು. ಇವಾಗ ಲಿಡ್ ಕ್ಲೋಸ್ ಮಾಡಿ ಸ್ಟವ್ ಮೇಲೆ ಇಡೋದು. ನಾನಿಲ್ಲಿ 3 ವಿಜಲ್ ಹಾಕ್ಸಿದ್ದೀನಿ. ಒಗ್ಗರಣೆಗೆ ಕಡಲೆ ಬೀಜ, ಕರಿಬೇವು, ಒಣಕೊಬ್ಬರಿ, ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕಡಲೆ ಬೀಜ ಹಾಕಿದ್ದೀನಿ. ಕಡಲೆ ಬೀಜ ಸ್ವಲ್ಪ ಕೆಂಪಗಾದಮೇಲೆ ಒಣಕೊಬ್ಬರಿ ಹಾಕೋದು. ಒಣಕೊಬ್ಬರಿ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಬೇಕಾದರೆ ತುರಿದು ಹಾಕ್ಕೋಬೋದು. ಉರಿ ಕಡಿಮೆಯಲ್ಲಿ ಇಟ್ಕೋಬೇಕು. ಗೋಡಂಬಿ ಹಾಕ್ಕೊಳ್ಳೋದು. ಇವೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಕರಿಬೇವು ಹಾಕೋದು.
ಸ್ವಲ್ಪ ಅರಿಶಿನ ಹಾಕಿ ಫ್ರೈ ಮಾಡಿಕೊಂಡು ಸ್ಟವ್ ಆಫ್ ಮಾಡೋದು. ಕುಕ್ಕರ್ ವಿಷಲ್ ತೆಗೆದು ಚೆನ್ನಾಗೆಲ್ಲ ಬೆಂದಿದೆ. ತರಕಾರಿ, ಅಕ್ಕಿ, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ನೀರು ಕೂಡ ಕರೆಕ್ಟಾಗಿದೆ. ಇವಾಗ ಒಗ್ಗರಣೆ ಹಾಕಿ ಒಂದೆರಡು ನಿಮಿಷ ಕುಕ್ಕರ್ ಮುಚ್ಚಳ ಮುಚ್ಚಿಡೋದು. ಮುಚ್ಚಳ ತೆಗೆದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಂತೂ ಒಳ್ಳೆ ಆಹಾರನೇ ಅಂತ ಹೇಳ್ಬೋದು. ಬೆಳಗ್ಗೆ ತಿಂಡಿಗಂತೂ ಚೆನ್ನಾಗಿರುತ್ತೆ. ಒಳ್ಳೆ ಡೈಜೆಷನ್ ಫುಡ್ಡು, ಹೆಲ್ತಿ ಫುಡ್ಡು ಅಂತ ಹೇಳ್ಬೋದು.
ಈ ರೆಸಿಪಿ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.